ಏನಿಲ್ಲ, ನಾಳೆ ರಾಜ್ಯದ ಎಲ್ಲ ಕಾರ್ಖಾನೆ ಮಾಲೀಕರ ಮೀಟಿಂಗನ್ನು ಸಿ ಎಂ ಅವ್ರು ಬೆಂಗಳೂರಲ್ಲಿ ಕರೆದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನೇನು ನಿರ್ಣಯ ಆಗ್ತದೆ ಅದನ್ನು ನೋಡಿಕೊಂಡು ರಾಜ್ಯದ ರೈತರಿಗೆ ಯಾವ ರೀತಿ ಸಹಾಯ ಕೊಡ್ಲಿಕ್ಕಾಗ್ತದೆ ಆ ಪ್ರಯತ್ನ ನಾವು ಮಾಡ್ತೀವಿ. ಹ್ಮ್? ರೈತ ಸಂಘದವ್ರು ಇಲ್ಲಿವರೆಗೆ ಭಾಳ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದಾರೆ. ಆ ಹೋರಾಟಕ್ಕೆ ಒಂದು ಶಕ್ತಿ ತುಂಬತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಹೋಗ್ತಾ ಇದ್ದೀರಾ ಸರ್?
ಸರ್, ಈ ಘಟನಾ ಸ್ಥಳಕ್ಕೆ ಹೋಗ್ತೀರಾ ಸರ್? ಅಂದ್ರೆ ಪ್ರತಿಭಟನಾ ಸ್ಥಳಕ್ಕೆ
ಕಂಟಿನ್ಯೂ.
ತಮ್ಮನ್ನು ತಡೆಯೋ ಪ್ರಯತ್ನ ಏನಾದ್ರು ಆಗ್ತಾ ಇದೆಯಾ? ಅಲ್ಲಿ ಹೋಗ್ಬೇಡಿ, ಮಾಡಬೇಡಿ, ಒತ್ತಡ ಆ ರೀತಿ ಆಗ್ತಾ ಇದ್ದಾರೆ?
ಈ ರೀತಿ ಏನು ಒತ್ತಡ ಇರೋದಿಲ್ಲ. ಈಗ ನಿನ್ನೆ hk patil ಹೋಗಿದ್ರು, ಒತ್ತಡ ಇರೋದೇ ಅಲ್ವಾ? ಆ ಸಂದರ್ಭದಲ್ಲಿ ಪ್ರಯತ್ನ ಅಂತೂ ಎಲ್ಲರೂ ಮಾಡಬೇಕಾಗ್ತದೆ, ಸರ್ಕಾರ ಮಾಡಬೇಕಾಗ್ತದೆ, ಸಚಿವರು ಮಾಡಬೇಕಾಗ್ತದೆ, ಜಿಲ್ಲಾಧಿಕಾರಿಗಳು ಕೂಡ ಮಾಡಿದ್ದಾರೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಮಾಡಿದ್ದಾರೆ. ಇದು ಏನಂದ್ರೆ situation all of a sudden ಇದು ಬ್ಲಾಸ್ಟ್ ಆಗಿದೆ. ಇದನ್ನು ಸಮ ಕೂಲ್ ಮಾಡಿಕೊಂಡು ರಸ್ತೆ ತಡೆ ಮಾಡಿಕೊಂಡು ಸಂಘರ್ಷಕ್ಕಾಗಬಾರ್ದು, ಸಾಮರಸ್ಯದಿಂದ ಬಗೆಹರ್ಬೇಕಂತೇಳಿ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಮೂರ್ ಸಾವಿರದ ಐದ್ನೂರು ಇತ್ತು, ಅದನ್ನ ಮೂರ್ ಸಾವಿರದ ನಾಲ್ಕುನೂರು ಕೊಟ್ಟರು ನಾವು ಒಪ್- ಒಪ್ತೀವಿ ಅನ್ನುವಂಥ ಮಾತು ಒಂದು.
ಈಗ ನಾಳೆ ರಾಷ್ಟ್ರೀಯ ಹೆದ್ದಾರಿ ತಡೆ ಇದೆ
ಹಂಡ್ರೆಡ್ ಪರ್ಸೆಂಟ್ ಆ ವಿಚಾರ ಇಲ್ಲಿ ಬೇಡ, ನಾನು ಅವ್ರ ಜೊತೆ ಮಾತಾಡಿ ನಿಮ್ ಜೊತೆ
ಸರ್.
ಈಗ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತಾ ಇದ್ದಾರೆ ಅದು.
ರಾಷ್ಟ್ರೀಯ ಹೆದ್ದಾರಿ ಸರ್, ನಾಳೆ ರಾಷ್ಟ್ರೀಯ ಹೆದ್ದಾರಿ ತಡೀತಾ ಇದೆ.
ನಾವು ಅದನ್ನ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಹೊರಟಿದ್ದೀವಿ.
ಸರಿ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತ, ದರ ಕೊಡೋದಕ್ಕೆ ಏನ್ ಸಮಸ್ಯೆ ಆಗ್ತಾ ಇದೆ?
ದರ ಕೊಡೋದು ನಮ್ಮ ಕೈಯಾಗಿಲ್ಲ ರೀ, ಕೇಂದ್ರ ಸರ್ಕಾರದ ಕೈಯಲ್ಲಿದೆ ದರ ಕೊಡೋದು. ಎಫ್ ಆರ್ ಪಿ ಯಾರ ಕೈಯಲ್ಲಿದೆ? ನಮ್ಮವ್ರು ಇವತ್ತು ನೀವೇನ್ ಹೇಳ್ತಾ ಇದ್ದೀರಿ, ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀರಿ. ದೇಶದ ಸಕ್ಕರೆ ಸಚಿವರು ಇದೇ ರಾಜ್ಯದವ್ರು ಇದ್ದಾರೆ. ದುರ್ದೈವಶ ಇನ್ನೂವರೆಗೆ ಅವ್ರ ಹೆಸರೇ ತೆಗ್ದಿಲ್ಲ ನೀವು. ಯಾರು? ಪ್ರಹ್ಲಾದ್ ಜೋಶಿ ಅವರು. ಮತ್ತೆ ಯಾರು? ಅದು ಗೊತ್ತಿಲ್ಲ ನಿಮ್ಗೆ.
ಅಲ್ಲ,
ನೀವು ಹೇಳ್ಬೇಕಲ್ಲ ಸರ್. ಸರ್, ಈಗ ವಿಜಯೇಂದ್ರ
ನಾವಲ್ಲ ಹೇಳೋದಲ್ಲಪ್ಪ, ನಿಮಗೂ ಗೊತ್ತಿದೆ ಅಪ್ಪ.
bjp ಬಂದು ನಿಮ್ಮ ಹೆಸರು ಹೇಳಿದ್ರು
ಸರ್,
ಸರ್, ಏನ
ಸರ್.
ವಿಜಯೇಂದ್ರ ಬಂದಾಗ
ಏನ ಏನಾದ್ರೂ ಹೋಪ್ ಸಿಗ್ಬೋದಾ
bjp.
ನೀವು ನಿಮ್ ವಿರುದ್ಧ ಆರೋಪ ಮಾಡಿ ಹೋದ್ರು, ನೀವು ಸುಮ್ಮನಿದ್ರಿ.
ಸರ್? ಸರ್ ಸರ್
ನಾನು ಅವ್ರ ಆರೋಪ ಮಾಡಿದ್ದಕ್ಕೆ ಪ್ರತಿಕ್ರಿಯೆ ಕೊಡಕ್ ಬಂದಿಲ್ಲ, ಸಮಸ್ಯೆ ಬಗೆಹರ್ಸಕ್ ಬಂದಿದ್ದೀನಿ.
ಸರ್ ಸರ್, ಇವತ್ತೇನು
ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ, ಇವತ್ತು ಅವ್ರ ಕೈಯಲ್ಲೇ ಇದೆ.
ಈಗ ಎಫ್ ಆರ್ ಪಿ ಇನ್ನು
ಇವು ಎಫ್ ಆರ್ ಪಿ ನಿಗದಿ ಮಾಡೋರು ಯಾರು? ಕೇಂದ್ರ ಸರ್ಕಾರ.
ಈಗ ನಿಗದಿ ಈಗ ನಿಗದಿ ಆಗಿಲ್ವಾ ಸರ್?
ಎಫ್
ಇನ್ನು ನಿಗದಿ ಮಾಡಿಲ್ವಾ?
ಅವ್ರು ತಿರುಗಿ ದೇಶಕ್ಕೆ ನಿಗದಿ ಆಗಿದೆ ಅಲ್ರಿ, ದೇಶಕ್ಕೆ ಎಫ್ ಆರ್ ಪಿ ನಿಗದಿ ಮಾಡಿದವ್ರು ಅವರು. ಈಗ ಅದನ್ನ ಬಗೆಹರಿಸಬೇಕಾಗಿದೆ. ಅವ್ರದ್ದು ಇನ್ನೂ ಹೆಚ್ಚಿನ ಬೇಡಿಕೆ ಇದೆ, ಅದನ್ನ ಸಾಧ್ಯ ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಇವತ್ತೇನಾದ್ರೂ ಹೋಪ್ಸ್ ಆಯ್ತಾ ಸರ್? ಏನಾದ್ರು ವಾಪಸ್?
ನಾಳೆ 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 ನಾವು ಹೇಳ್ತೀವಿ.